ಇದು ನಮ್ಮ ಜ್ಞಾಪಕ ಶಕ್ತಿ ಹಾಗೂ ನಿದ್ರಾಹೀನತೆಯನ್ನು ಕಡಿಮೆ ಮಾಡಲಿಕ್ಕೆ ತುಂಬಾ ಉಪಯುಕ್ತವಾದ ಒಂದು ಸಸ್ಯ. ತುಂಬಾ ಪೇಷಂಟ್ಸ್ ನಮ್ಗೆ ಬಂದು ಹೇಳ್ತಾರೆ, ಮಗು ಮೋಷನ್ಸ್ ಮಾಡ್ತಾ ಇಲ್ಲ, ಹಣ್ಣು ಕೊಡ್ತೇವೆ, ತರಕಾರಿ ಕೊಡ್ತೇವೆ, ಆದ್ರೂ ಕೂಡ ಮೋಷನ್ ಮಾಡೋದೇ ಇಲ್ಲ ಅಂತ ಹೇಳುವಂತಹ ಒಂದು ಸಮಸ್ಯೆ ಹೆಚ್ಚಾಗಿ ಮಕ್ಕಳಲ್ಲಿ ಇರ್ತದೆ. ಬಿಸಿ ಹಾಲಿಗೆ 1 ಅಥವಾ 2 ಚಮಚ ನೀವು ಇದರ ರಸವನ್ನು ಬೆರೆಸಿ ರಾತ್ರಿ ಮಲಗುವಾಗ ನೀವು ಕುಡಿತಾ ಬಂದ್ರೆ, ಈಗ ನೀವು ನಿದ್ರಾಹೀನತೆಗೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಮಸ್ತೆ, ನಾನು ಡಾಕ್ಟರ್ ಶೋಭಾ ರಾಣಿ, ಆಯುಷ್ ವೈದ್ಯಾಧಿಕಾರಿ. ನಾನು ಸರಕಾರಿ ಆಯುರ್ವೇದ ಚಿಕಿತ್ಸಾಲಯ, ಕೊಲ್ಲೂರು ಬಳ್ಕುಂಜೆ, ಮುಲ್ಕಿ ತಾಲೂಕು, ಇಲ್ಲಿ ನಾನು ಆಯುಷ್ ವೈದ್ಯಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ನಾವು ಒಂದಲಗ ಅಥವಾ ತಿಮಾರೆ ಅಂತ ಹೇಳುವಂತಹ ಒಂದು ಸಸ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಇದು ನಮ್ಮ ಜ್ಞಾಪಕ ಶಕ್ತಿ ಹಾಗೂ ನಿದ್ರಾಹೀನತೆಯನ್ನು ಕಡಿಮೆ ಮಾಡಲಿಕ್ಕೆ ತುಂಬಾ ಉಪಯುಕ್ತವಾದ ಒಂದು ಸಸ್ಯ. ಮೊದಲಿಗೆ ಮಲಬದ್ಧತೆಯಲ್ಲಿ ಇದರ ಉಪಯೋಗವನ್ನು ನಾನು ತಿಳಿಸಿಕೊಡ್ತೇನೆ. ಹೆಚ್ಚಾಗಿ ಸಣ್ಣ ಮಕ್ಕಳಲ್ಲಿ, ಈಗ ಒಂದು 6 ತಿಂಗಳ ಮಕ್ಕಳು ಅಥವಾ 1 ವರ್ಷ, 2 ವರ್ಷ, 3, 4 ಸಣ್ಣ ಮಕ್ಕಳಲ್ಲಿ ಮಲಬದ್ಧತೆಯ ಸಮಸ್ಯೆ ನಾವು ತುಂಬಾ ನೋಡ್ತಾ ಇದ್ದೇವೆ. ತುಂಬಾ ಪೇಷಂಟ್ಸ್ ನಮ್ಗೆ ಬಂದು ಹೇಳ್ತಾರೆ, ಮಗು ಮೋಷನ್ಸ್ ಮಾಡ್ತಾ ಇಲ್ಲ, ನಾವು ಹಣ್ಣು ಕೊಡ್ತೇವೆ, ತರಕಾರಿ ಕೊಡ್ತೇವೆ, ಆದ್ರೂ ಕೂಡ ಮೋಷನ್ ಮಾಡೋದೇ ಇಲ್ಲ ಅಂತ ಹೇಳುವಂತಹ ಒಂದು ಸಮಸ್ಯೆ ಹೆಚ್ಚಾಗಿ ಮಕ್ಕಳಲ್ಲಿ ಇರ್ತದೆ. ಇದಕ್ಕೆ ತುಂಬಾ ಸುಲಭ ಉಪಾಯ ಏನಂತ ಹೇಳಿದ್ರೆ, ನೀವು ತಿಮಾರೆಯ ಗಿಡ, ಅದರ ಬೇರು ಒಂದು ರೌಂಡ್ ಆಗಿ ಸಣ್ಣ ಗಾತ್ರದ್ದು ರೌಂಡ್ ಆಗಿರುವಂತಹ ಬೇರು ಇರ್ತದೆ. ಒಂದು 4-5 ಬೇರನ್ನು ನೀವು ತಂದು ಸ್ವಚ್ಛವಾಗಿ ತೊಳೆದು ಅದನ್ನು ಜಜ್ಜಿ ಖಾಲಿ ಬೇರಿದು ಮಾತ್ರ ರಸವನ್ನು ನೀವು ತೆಗಿಬೇಕು. ತೆಗೆಯುವುದು ಹೇಗಂದ್ರೆ, ಬಟ್ಟೆಯಲ್ಲಿ ಅದನ್ನು ಹಾಕಿ ಹಿಂಡಿದ್ರೆ ರಸ ಬರ್ತದೆ. ಸೊ ಈ ರಸವನ್ನು ನೀವು ಸ್ವಲ್ಪ ಬೇಕಿದ್ರೆ ಮಾತ್ರ ಜೇನುತುಪ್ಪ ಸೇರಿಸಿ, ಇಲ್ಲದ್ರೆ ಜೇನುತುಪ್ಪ ಸೇರಿಸುವ ಅವಶ್ಯಕತೆ ಇಲ್ಲ. ಈ ರಸವನ್ನು ನೀವು ಮಕ್ಕಳಿಗೆ ಕೊಟ್ರೆ, ಈಗ ಒಂದು 6 ತಿಂಗಳ ಮಗು ಬಂದ್ರೆ ಅಂತ ಹೇಳಿದ್ರೆ ನೀವೊಂದು ಅರ್ಧ ಚಮಚ ರಸವನ್ನು ಕೊಟ್ರೆ ಸಾಕು. ಹಾಗೆ 1 ವರ್ಷ 2 ವರ್ಷ ಅಂದ್ರೆ 1 ಚಮಚ ಅಥವಾ 2 ಚಮಚ ರಸವನ್ನು ನೀವು ಕುಡಿಸಿದ್ರೆ, ದಿನಾ ನೀವು ಕುಡಿಸ್ತಾ ಬಂದ್ರೆ ಮಲಬದ್ಧತೆ ಕ್ರಮೇಣವಾಗಿ ಕಡಿಮೆ ಆಗ್ತದೆ. ಈ ಒಂದು ಮನೆಮದ್ದನ್ನು ನಾವು ಸಾಕಷ್ಟು ನಮ್ಮ ಪೇಷಂಟ್ಸಿಗೆ ನಾವು ಹೇಳಿದ್ದೇವೆ. ಎಲ್ಲರೂ ಒಳ್ಳೆಯ ಫೀಡ್ಬ್ಯಾಕ್ ಅನ್ನು, ಪಾಸಿಟಿವ್ ಫೀಡ್ಬ್ಯಾಕ್ ಅನ್ನು ನಮ್ಗೆ ಕೊಟ್ಟಿದ್ದಾರೆ. ಆದ್ರಿಂದ ಇದೊಂದು ತುಂಬಾ ಒಂದು ಉಪಯುಕ್ತವಾದ ಮನೆಮದ್ದು ಅಂತ ನಾನು ತಿಳಿಸ್ತೇನೆ. ಮುಂದೆ ನಮ್ಗೆ ಜ್ಞಾಪಕ ಶಕ್ತಿ ಹೆಚ್ಚು ಮಾಡ್ಲಿಕ್ಕೆ, ಹಾಗೆ ನಿದ್ರಾಹೀನತೆ ಇದರಲ್ಲೂ ಕೂಡ ಒಂದೆಲಗದ ಉಪಯೋಗ ತುಂಬಾ ವಿಸ್ತಾರವಾಗಿದೆ. ಈಗ ನೀವು ನಿದ್ರಾಹೀನತೆಗೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಒಂದೆಲಗ ಗಿಡವನ್ನು ತಂದು ಅದರ ಸಮೂಲ ಅಂದ್ರೆ ಮೂಲ, ಅದರ ಬೇರು ಮತ್ತೆ ಎಲೆ, ಕಾಂಡ ಎಲ್ಲವನ್ನು ಸೇರಿಸಿ ಅದರ ರಸ ತೆಗೆದು ಒಂದು ಚಮಚ ಜೇನುತುಪ್ಪದೊಂದಿಗೆ ನೀವು ರಾತ್ರಿ ಮಲಗುವಾಗ ಇದನ್ನು ಸೇವನೆ ಮಾಡಿದ್ರೆ ನಿದ್ರಾಹೀನತೆಯಿಂದ ತಕ್ಕ ಮಟ್ಟಿಗೆ ನಿಮ್ಗೆ ಅದಕ್ಕೆ ಪರಿಹಾರವ ಸಿಗ್ತದೆ. ಹಾಗೆ ನೀವು ಜ್ಞಾಪಕ ಶಕ್ತಿ ಕೂಡ ಜಾಸ್ತಿ ಮಾಡ್ಲಿಕ್ಕೆ ಇದೇ ಗಿಡದ್ದು ಕ್ಷೀರಪಾಕ ಮಾಡ್ಬೋದು. ಅಂದ್ರೆ ಅದರ ರಸವನ್ನು ತೆಗೆದು ಹಾಲು, ಬಿಸಿ ಹಾಲಿಗೆ 1 ಅಥವಾ 2 ಚಮಚ ನೀವು ಇದರ ರಸವನ್ನು ಬೆರೆಸಿ ರಾತ್ರಿ ಮಲಗುವಾಗ ನೀವು ಕುಡಿತಾ ಬಂದ್ರೆ ಜ್ಞಾಪಕ ಶಕ್ತಿ ತುಂಬಾ ಚೆನ್ನಾಗಾಗ್ತದೆ. ಮಕ್ಕಳ ಮೆಮೊರಿ ಕೂಡ ಇದ್ರಲ್ಲಿ ಎನ್ಹ್ಯಾನ್ಸ್ ಆಗ್ತದೆ. ಮತ್ತೆ ಅವರಿಗೊಂದು ಧೈರ್ಯ, ಮಾನಸಿಕವಾಗಿ ಧೈರ್ಯ ತುಂಬುವಂಥದ್ದು ಈ ಒಂದೆಲಗ ಸಸ್ಯ ಮಾಡ್ತದೆ. ಇದು ನಾವು ಅನೇಕ ಜನರಿಗೂ ಇದರ ಬಗ್ಗೆ ನಾವು ಹೇಳಿದ್ದೇವೆ. ಎಲ್ಲರೂ ಒಂದೆಲಗದ ಉಪಯೋಗವನ್ನು ಮಾಡ್ತಾ ಇದ್ದಾರೆ, ಈಗಲೂ ಕೂಡ ಮಾಡ್ತಾ ಇದ್ದಾರೆ ಅಂತ. ಒಂದೆಲಗ ತುಂಬಾ ಒಂದು ಉಪಯುಕ್ತ ಸಸ್ಯ. ನಾವೆಲ್ಲರೂ ಅದು ಆರಾಮವಾಗಿ ನಿಮ್ಮ ಮನೆಯ ಅಂಗಳದಲ್ಲಿ ಬೆಳೀತದೆ. ಒಂದು ಗಿಡ ತಂದ್ರೆ ತುಂಬಾ ಗಿಡ ಆಗ್ತದೆ. ಸೊ ಆದ್ರಿಂದ ನೀವು ಈ ಗಿಡವನ್ನು ತಂದು ತಮ್ಮ ಅಂಗಳದಲ್ಲಿ, ಮನೆ ಕೈತೋಟದಲ್ಲಿ ನೀವಿದನ್ನು ಬೆಳೆಸಿ ಇದರ ಉಪಯೋಗ ಮಾಡ್ಬೇಕು ಅಂತ ನಾನು ಕೇಳಿಕೊಳ್ತೇನೆ. ನಮಸ್ಕಾರ.